ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾವಕಾಲ ಶಿವಸ್ಮರಣೀಯರಾಗಿರ್ತಕ್ಕಂಥ ಬಸವಾದಿ ಪ್ರಮಥರನ್ನು ಹುಚ್ಚೇಶ್ವರನ ಧ್ಯಾನಿಸಿಕೊಂಡು, ಬದುಕು ಬಹಳ ಸುಂದರವಾಗಿರ್ತಕ್ಕಂಥದ್ದು. ಪ್ರಪಂಚ ಬಹಳ ದೊಡ್ಡದಿದ್ದರೂ ಕೂಡ ನನ್ನದೇ ಆಗಿರ್ತಕ್ಕಂಥ ಬದುಕು ಬಹಳ ಚಿಕ್ಕದಾಗಿರ್ತಕ್ಕಂಥದ್ದು. ಈ ಬದುಕನ್ನು ಸುಂದರಗೊಳಿಸ್ಬೇಕಾಗಿತ್ತು ಅಂತಂದರೆ ಸದಾವಕಾಲ ಭಗವಂತನ ಚಿಂತನೆಯಲ್ಲಿ ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು ಬಹಳ ಅವಶ್ಯಕತೆ ಆಗಿರ್ತಕ್ಕಂಥದ್ದು. ಭಗವಂತ ನಮಗೆಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ಮನುಷ್ಯ ಬದುಕಲಿಕ್ಕೆ ಗಾಳಿ, ಮಳೆ, ಬೆಳಕು, ಭೂಮಿ ಎಲ್ಲವನ್ನೂ ಕೂಡ ಕೊಟ್ಟಿದ್ದಾನೆ. ಪಂಚಭೂತ ಮಹಾಭೂತಗಳು ಅನ್ನುವ ಹಾಗೆ ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶ ಇವನ್ನೆಲ್ಲವನ್ನೂ ಕೂಡ ಕೊಟ್ಟಿರ್ತಕ್ಕಂಥದ್ದು. ದೇವರದಾಸಿಮಯ್ಯನವರು ಬಹಳ ಸುಂದರವಾಗಿ ಹೇಳ್ತಾರೆ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನೆಂಬೆ ರಾಮನಾಥ ಅಂತಕ್ಕಂಥದ್ದು. ಭಗವಂತ ಎಲ್ಲವನ್ನೂ ಕೂಡ ನಮಗೆ ಕೊಟ್ಟಿದ್ದಾನೆ. ಭಗವಂತನಿಗೆ ನಾವು ಏನನ್ನೂ ಕೂಡ ಕೊಡಲಿಕ್ಕೆ ಸಾಧ್ಯತೆ ಆಗದೇ ಇರ್ತಕ್ಕಂಥದ್ದು. ಅವನಿಗೇನಾದರೂ ಕೂಡ ಕೊಡಬೇಕು ಅಂತಂದರೆ ನಮ್ಮ ಭಕ್ತಿ ಒಂದನ್ನು ಮಾತ್ರ ಕೊಡಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು, ಅವನನ್ನು ನೆನಹನ್ನು ಮಾತ್ರ ನಾವು ಕೊಡಲಿಕ್ಕೆ ಸಾಧ್ಯತೆ ಆಗ್ತಕ್ಕಂಥದ್ದು. ಸಾವಿರ ಸಾವಿರ ವರ್ಷಗಳಿಂದಲೂ ಕೂಡ ಸೂರ್ಯ ನಮಗೆ ಬೆಳಕನ್ನು ಕೊಟ್ಟಿದ್ದಾನೆ. ಸಾವಿರ ಸಾವಿರ ವರ್ಷಗಳಿಂದಲೂ ಕೂಡ ಬೆಳಕು ನಮಗೆ ನಿರಂತರವಾಗಿರ್ತಕ್ಕಂಥ ಬದುಕನ್ನು ಕೊಟ್ಟಿರ್ತಕ್ಕಂಥದ್ದು. ಸೂರ್ಯನಿಗೆ ಏನನ್ನೂ ಕೂಡ ಕೊಡಲಿಕ್ಕೆ ಸಾಧ್ಯತೆ ಆಗದೇ ಇರ್ತಕ್ಕಂಥದ್ದು. ಈ ಬೆಳಕು ಮನೆಯಲ್ಲಿ ಬೆಳಕು ಬರ್ತದೆ ಅಂತಂದರೆ ಕೆ ಬಿ ಅವರು ಕರೆಂಟ್ ಕೊಟ್ಟಾಗ ಮಾತ್ರ ಬರ್ತದೆ. ಆ ಬೆಳಕಿಗೆ ಒಂದು ತಿಂಗಳಾದ ಬಳಿಕ ನಾವು ಬಿಲ್ಲನ್ನು ಕೊಡ್ತೇವೆ. ಆದರೆ ಸಾವಿರ ವರ್ಷಗಳಿಂದ ಕೊಟ್ಟಿರ್ತಕ್ಕಂಥ ಸೂರ್ಯನಿಗೆ, ಬೆಳಕು ಕೊಟ್ಟಿರ್ತಕ್ಕಂಥ ಸೂರ್ಯನಿಗೆ ನಾವು ಬಿಲ್ ಕೊಡೋಕ್ಕಾಗೋದಿಲ್ಲ. ಅವನಿಗೆ ದಿಲ್ ಕೊಟ್ಟರೆ ಸಾಕು ಅಂತಕ್ಕಂಥ ಭಾವನೆ ನಮಗೆಲ್ಲರಿಗೂ ಕೂಡ ಇರಬೇಕಾಗಿರ್ತಕ್ಕಂಥದ್ದು. ಇಂಥ ಅದ್ಭುತವಾಗಿರ್ತಕ್ಕಂಥ ಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಭಗವಂತನಿಗೆ ಕೃತಜ್ಞತೆ ಮತ್ತು ಭಕ್ತಿಯನ್ನು ಬಿಟ್ಟರೆ ನಾವೇನೂ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತು ನಮಗೆ ಗೊತ್ತಾದರೆ ನಮ್ಮ ಜೀವನ ಸಾರ್ಥಕತೆ ಆಗ್ತದೆ. ಶ್ರೀ ಹುಚ್ಚೇಶ್ವರ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೀತಕ್ಕಂಥದ್ದು ನಾಳೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಗುರುವಾರ ದಿವಸ ನಡೀತದೆ. ಜೊತೆಗೆ ಹಲವಾರು ಕಾರ್ಯಕ್ರಮಗಳು ಕೂಡ ಈ ಪರಂಪರೆಯಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮಗಳು ಕೂಡ ಇರ್ತವೆ. ಕಮತಪುರ ಉತ್ಸವದಲ್ಲಿ ಹಲವಾರು ಕಾರ್ಯಕ್ರಮಗಳು ಕೂಡ ನಡೀತಕ್ಕಂಥದ್ದು. ಬೆಳಗ್ಗೆ ಹುಚ್ಚಯ್ಯ ಅಂತಕ್ಕಂಥ ಕಾರ್ಯಕ್ರಮ ನಡೀತದೆ, ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ ನಡೀತದೆ. ಇನ್ನೂ ಹಲವಾರು ಯಾವ್ಯಾವ ಕಾರ್ಯಕ್ರಮಗಳು ಆಗಬೇಕು ಅನ್ನೋದನ್ನು ಇವತ್ತಿನ ದಿವಸ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಆ ಕಾರ್ಯಕ್ರಮಕ್ಕೆ ಕರ್ನಾಟಕದಾದ್ಯಂತನೂ ಕೂಡ ಜನ ತಾವೆಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಆ ಕಾರ್ಯಕ್ರಮದಲ್ಲಿ.